ಹಾಯ್, ಹಲೋ, ನಮಸ್ತೆ friends, welcome back to Masterplan. And ಎಲ್ರಿಗೂ ಕೂಡ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇವತ್ತು ನಾವು ಸಮಾಜ ವಿಜ್ಞಾನದ 2025-26ರ ಒಂದು ಹೊಸ ಪಠ್ಯಕ್ರಮದನ್ವಯ ಪೌರನೀತಿ ಅಧ್ಯಾಯವನ್ನ ತಿಳಿದುಕೊಳ್ತಾ ಇದ್ದೀವಿ. ಅದರಲ್ಲಿ ನಾನು ಹೇಳ್ತಾ ಇರುವಂತದ್ದು 6ನೇ ತರಗತಿಯ ಭಾಗ 1 ನಾನು ನಿಮ್ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಹಿಸ್ಟ್ರಿನೂ ಕೂಡ ಹೇಳ್ತಾ ಇದ್ದೀನಿ, ಜೊತೆಗೆ ಪೌರನೀತಿಯ ಭಾಗವನ್ನ ಕೂಡ ತೆಗೆದುಕೊಳ್ಳೋಣ ಅನ್ನೋದು ಉದ್ದೇಶದ ಸಲುವಾಗಿ ಪೌರನೀತಿಗೆ ಸಂಬಂಧಪಟ್ಟಂತೆ ಅಧ್ಯಾಯ 7 ಅಂದ್ರೆ ಇದೇ ಫಸ್ಟ್ ಲೆಸನ್ ಆಗುತ್ತೆ ನಿಮ್ಗೆ, ಪೌರ ಮತ್ತು ಪೌರತ್ವದ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಚಾನೆಲ್ನ ನೀವು ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿದ್ರೆ ಪ್ರತಿನಿತ್ಯ ನಾನ್ ಮಾಡುವಂತಹ ವಿಡಿಯೋಸ್ಗಳನ್ನ ನೀವು ವಾಚ್ ಮಾಡ್ಬೋದು. ಅಂಡ್ ಸಬ್ಸ್ಕ್ರೈಬ್ ಆಗೋದು ತುಂಬಾ ಇಂಪಾರ್ಟೆಂಟು, don't miss it. ಹಾಗಾದ್ರೆ ಪೌರ ಮತ್ತೆ ಪೌರತ್ವದ ಬಗ್ಗೆ ಸಂಪೂರ್ಣವಾಗಿ ಈ ಅಧ್ಯಾಯದ ಮೂಲಕ ತಿಳಿದುಕೊಳ್ಳೋಣ. ನಿಮ್ಮದೊಂದು ಮೆಚ್ಚುಗೆ ಈ ವಿಡಿಯೋಗಿರ್ಲಿ. ಓಕೆ, ಹಾಗಾದ್ರೆ ಪೌರ ಅಂದ್ರೇನು, ಪೌರತ್ವ ಅಂದ್ರೇನು, ಪೌರರ ಲಕ್ಷಣಗಳೇನು, ಪೌರತ್ವವನ್ನ ಪಡ್ಕೊಳ್ಳೋದು ಹೇಗೆ, ಕಳ್ಕೊಳ್ಳೋದು ಹೇಗೆ, ಇದರ ಬಗ್ಗೆ ಸಂಪೂರ್ಣವಾಗಿ ನಾವು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಇಲ್ಲಿ ನಿಮ್ಗೆ ಏನ್ ಮಾಡಿದ್ದಾರೆ ಅಂತಂದ್ರೆ ಒಂದಷ್ಟು ಪ್ರಶ್ನೋತ್ತರಗಳ ಸರಣಿಗಳ ಮೂಲಕ ಮಾಡಿದ್ದಾರೆ. ಸೊ ನಾವು ನೇರವಾಗಿ ಅಧ್ಯಾಯಕ್ಕೆ ಹೋಗೋಣ. ಇಲ್ಲಿ ಪೌರರು ಅಂದ್ರೆ ಯಾರು ಅಂತ ಕೇಳಿದ್ದಾರೆ. ಸೊ ಪೌರರು ಅಂದ್ರೆ ಯಾರು ನೋಡಿ, ಪೌರರು ಅಂತ ಅಂದ್ರೆ ಒಂದು ದೇಶ ಒಂದರಲ್ಲಿ ಶಾಶ್ವತವಾಗಿ ನೆಲೆಸಿರುವಂತ ಜವಾಬ್ದಾರಿಯುತ ಸದಸ್ಯರನ್ನ ನಾವೇನಂತ ಕರಿತಾ ಇದ್ದೀವಿ, ಪೌರರು ಅಂತ ಹೇಳಿ ಕರಿತಾ ಇದೀವಿ. ನೆನ್ಪಿಟ್ಕೊಳ್ಳಿ. ಓಕೆ, ಬೇರೆ ದೇಶದ ನಿವಾಸಿಗಳು ಅಂತಂದ್ರೆ ಅವರನ್ನ ನಾವು ವಿದೇಶಿಯರು ಅಂತ ಹೇಳ್ತೀವಿ. ಭಾರತವನ್ನ ನೋಡಿ ವಿಸಿಟ್ ಕೊಟ್ಟೋಗ್ಲಿಕ್ಕೆ ಬಂದಿರ್ತಾರೆ. ಓಕೆ, ಅವರು ಬೇರೆ ದೇಶದ ಪೌರರು ಅಂತ ಅನ್ಸ್ಕೊಳ್ತಾರೆ. ಹಾಗಾದ್ರೆ ಪೌರರು ಅಂದ್ರೆ ಏನು? ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರುವಂತಹ ಜವಾಬ್ದಾರಿಯುತ ಸದಸ್ಯರನ್ನ ಪೌರರು ಅಂತ ಹೇಳಿ ಕರೀತಾರೆ. ಫಾರ್ ಎಕ್ಸಾಂಪಲ್, ಈಗ ನಾವು ಭಾರತೀಯರು, ನಮ್ಮ ತಾತ ಆಗಿರ್ಬೋದು, ಮುತ್ತಾತ ಆಗಿರ್ಬೋದು, ಅವರೆಲ್ಲರೂ ಕೂಡ ಇಲ್ಲಿಯೇ ಹುಟ್ಟಿ ನೆಲೆಸಿದ್ದಾರೆ. ಹಾಗಾಗಿ ನಮ್ಮ ದೇಶ ಭಾರತ, ನಾವೆಲ್ಲರೂ ಕೂಡ ಇಲ್ಲೇ ವಾಸ ಮಾಡುವಂತಹ ಶಾಶ್ವತ ನಿವಾಸಿಗರು ಅಲ್ವಾ? ಸೊ ಹಂಗಾಗಿ ನಾವು ಈ ಒಂದು ಭಾರತದ ಪೌರರು ಅಂತ ಹೇಳಿ ಕರ್ಸ್ಕೊಳ್ತೀವಿ. ಓಕೆ, ನಾವು ನಮ್ಮ ಕುಟುಂಬದ ಸದಸ್ಯರಿದ್ದಂತೆ ಈ ದೇಶದ ಸದಸ್ಯರು ಕೂಡ ಆಗಿದ್ದೀವಿ. ದೇಶದ ಸದಸ್ಯತ್ವ ಸ್ಥಾನವನ್ನ ಕೂಡ ನಾವು ಪಡ್ಕೊಂಡಿದೀವಿ. ಒಂದು ದೇಶದ ಶಾಸನಾತ್ಮಕ ಸದಸ್ಯತ್ವವನ್ನ ಪೌರತ್ವ ಅಂತ ಹೇಳಿ ಕರಿತೀವಿ. ಮಕ್ಳಿಗೆ ಒಂದ್ ಸ್ವಲ್ಪ ವಿಶಿಷ್ಟವಾಗಿರ್ಲಿ ಅಂತೇಳಿ ಅವ್ರು ಈ ತರ ತಗೊಂಡಿರುವಂತದ್ದು. ನಾವ್ ಇದನ್ನ ನಮಗ್ ಹೇಗ್ ಬೇಕೋ ಹಾಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಈ ಒಂದು ಲೆಸನ್ ನಲ್ಲಿ ನಾನು ನಿಮಗೆ ಹೇಳ್ತೀನಿ. ತುಂಬಾ ಇಂಪಾರ್ಟೆಂಟ್ ಲೆಸನ್ ಇದು. ಇದ್ರ ಮೇಲೆ ನಿಮ್ಗೆ ಒಂದ್ ಅಂಕ ಕಂಪಲ್ಸರಿ ಇರುತ್ತೆ ಎಕ್ಸಾಮ್ ನಲ್ಲಿ, ನೆನ್ಪಿಟ್ಕೊಳ್ಳಿ. ಓಕೆ, ಹಾಗಾದ್ರೆ ನಮಗೂ ಮತ್ತೆ ವಿದೇಶಿಯರಿಗೂ ಏನ್ ವ್ಯತ್ಯಾಸ ಇದೆ, ಅವ್ರಿಗೆ ಯಾಕೆ ಪೌರರು ನಮ್ಮ ದೇಶದ ಪೌರತ್ವವನ್ನ ಪಡ್ಕೊಳಕ್ ಆಗತ್ತಾ ಅಥವಾ ಇಲ್ವಾ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಇಲ್ಲಿ ಪೌರರಾದಂತಹ ನಮಗೆ ಕೆಲವು ಹಕ್ಕುಗಳಿದೆ, ಆದ್ರೆ ಅಂತಹ ಹಕ್ಕುಗಳು ಯಾರಿಗಿಲ್ಲ, ವಿದೇಶಿಗರಿಗೆ ಇಲ್ಲ. ಸೊ ಹಾಗಾದ್ರೆ ಪೌರತ್ವ ಅಂದ್ರೆ ಏನು ಅಂತ ಕ್ವಶನ್ ಕೇಳ್ತಾರೆ. ನಾವೆಲ್ಲರೂ ಕೂಡ ನಮ್ಮ ಕುಟುಂಬದ ಸದಸ್ಯರಾಗಿದ್ದು ನಮ್ಮ ದೇಶದ ಸದಸ್ಯರು ಕೂಡ ಆಗಿದ್ದೇವೆ. ಒಂದು ದೇಶದ ಸದಸ್ಯತ್ವವನ್ನ ಪೌರತ್ವ ಅಂತ ಹೇಳ್ತೀವಿ, ಸಿಟಿಜನ್ಶಿಪ್ ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವಿ? ಸಿಟಿಸನ್ಶಿಪ್ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಒಂದು ದೇಶದ ಪೌರತ್ವವನ್ನ ಪಡ್ಕೊಳ್ಬೇಕು ಅಂತಂದ್ರೆ ಯಾವ್ಯಾವ ವಿಧಾನಗಳ ಮೂಲಕ ಪಡ್ಕೊಳ್ಬೋದು? ಬಹಳ ಇಂಪಾರ್ಟೆಂಟ್ ಆಗಿರುವಂತ ಕ್ವಶನ್ ಇದು. ಒಂದು ದೇಶದ ಪೌರತ್ವವನ್ನ ಪಡಿಬೇಕು ಅಂದ್ರೆ ಎರಡು ವಿಧಾನಗಳ ಮೂಲಕ ನಾವು ಪಡ್ಕೊಳ್ಬೋದು. ಹಾಗಾದ್ರೆ ಆ ಎರಡು ವಿಧಾನಗಳು ಯಾವುವು? ಒಂದು ಸಹಜ ಪೌರತ್ವ ಇದೆ, ಎರಡನೇದು ಸಹಜೀಕೃತ ಪೌರತ್ವ ಅಂತ ಇದೆ. ಓಕೆ, ಸೊ ಯಾವ ರೀತಿ ಇಲ್ಲಿ ಪಡ್ಕೊಳ್ಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಪೌರತ್ವ ಪಡ್ಕೊಳ್ಳುವಂತಹ ವಿಧಾನಗಳು ಯಾವುವು ಅಂತ ಇದೆ. ಮೊದಲನೇದಾಗಿ ಜನನದ ಮೂಲಕ. ಜನನದ ಮೂಲಕ ಈ ದೇಶದ ಪೌರತ್ವವನ್ನ ಪಡ್ಕೊಳ್ಬಹುದು. ಹೇಗ್ ಪಡ್ಕೊಳ್ತೀವಿ? ಯಾವುದೇ ವ್ಯಕ್ತಿ ತಾನು ಯಾವ ದೇಶದಲ್ಲಿ ಜನಿಸುತ್ತಾನೋ ಅಥವಾ ಜನಿಸುತ್ತಾಳೋ ಅವರು ತಾನು ಜನಿಸಿದಂತಹ ದೇಶದ ಪೌರತ್ವವನ್ನ ಪಡ್ಕೊಳ್ತಾರೆ. ಅಂತಹವರಿಗೆ ತಂದೆ ತಾಯಿ ಯಾವ ರಾಷ್ಟ್ರದವರೆಂದು ಪರಿಗಣಿಸದೆ ಪೌರತ್ವವನ್ನ ನೀಡ್ಲಾಗತ್ತೆ. If in case ನಾವು ಭಾರತ ದೇಶದವರಾಗಿದ್ದು, ಸೊ ನಾವೇನಾದ್ರೂ ಇಂಗ್ಲೆಂಡ್ ಅಥವಾ ಅಮೇರಿಕಾದಲ್ಲಿ ವಾಸ ಮಾಡ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಮಕ್ಕಳು ಅಲ್ಲಿ ಜನಿಸಿದ್ರು ಅಂತಂದ್ರೆ ಅವರಿಗೆ ಆ ದೇಶದ ಪೌರತ್ವವನ್ನ ಪಡ್ಕೊಳ್ಳುವಂತ ಸಾಮರ್ಥ್ಯ ಇರುತ್ತೆ. ನಾವ್ ಯಾವುದೇ ರಾಷ್ಟ್ರದವರಾಗಿದ್ರು ಕೂಡ ಅವ್ರು ಅಲ್ಲಿ ಜನಿಸಿದ್ದಾರೆ ಅಂದ್ರೆ ಅವ್ರಿಗೆ ಆ ದೇಶದ ಪೌರತ್ವವನ್ನ ಕೊಟ್ಬಿಡ್ತಾರೆ. ಒಂದು ದೇಶದ ಪೌರತ್ವವನ್ನ ಪಡ್ಕೊಳ್ಳಿಕ್ಕೆ ಜನನವು ಮುಖ್ಯ ಆಧಾರವಾಗಿದೆ. ನೋಡಿ, ಒಂದು ದೇಶದ ಪೌರತ್ವವನ್ನ ಪಡ್ಕೊಳ್ಬೇಕು ಅಂತಂದ್ರೆ ಹುಟ್ಟು ಅನ್ನೋದೇನಿದೆ ಬಹಳ ಮುಖ್ಯವಾಗಿರ್ತಕ್ಕಂಥ ಆಧಾರ. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ಜನವರಿ 26 1950ರಂದು ಅಥವಾ ನಂತರ ಭಾರತದಲ್ಲಿ ಜನಿಸಿದಂತವರು ಭಾರತದ ಪೌರರು ಅಂತ ಹೇಳಿ ಗುರುತಿಸ್ತಾ ಇದೀವಿ. ಯಾಕೆ ಅಂತಂದ್ರೆ ಈ ದಿನದಂದು ಸ್ವತಂತ್ರ ಭಾರತವು ತಂದೆ ಆದಂತಹ ಒಂದು ಸಂವಿಧಾನವನ್ನ ಜಾರಿಗೊಳಿಸುತ್ತೆ. ನಿಮಗೆ ಗೊತ್ತಿದೆ, ಪ್ರತಿ ವರ್ಷ ನಾವು ಜನವರಿ 26ಕ್ಕೆ ಗಣರಾಜ್ಯ ದಿನ ಅಂತ ಆಚರಣೆ ಮಾಡ್ತೇವೆ. ಸೊ ಅವತ್ತು ಅಧಿಕೃತವಾಗಿ ನಮ್ಮ ಸಂವಿಧಾನ ಜಾರಿಗೆ ಬರುತ್ತೆ. ಹಾಗಾಗಿ ನಾವು ಪೌರರು ಅಂತ ಗುರುತಿಸ್ತೀವಿ. ಎರಡನೇ ಒಂದು ಯಾವುದರ ಮೂಲಕ ಪಡ್ಕೊಳ್ತೀವಿ ಅಂದ್ರೆ ವಂಶ ಪಾರಂಪರ್ಯದ ಮೂಲಕ. ವಂಶ ಪಾರಂಪರ್ಯದ ಮೂಲಕ ಹೇಗ್ ಪಡ್ಕೊಳ್ಬೋದು ನೋಡಿ. ಈ ವಿಧಾನದ ಪ್ರಕಾರ ಒಬ್ಬ ವ್ಯಕ್ತಿಯ ತಂದೆ ತಾಯಿಯು ಯಾವ ದೇಶಕ್ಕೆ ಸೇರಿದವರು ಎನ್ನುವ ಆಧಾರದ ಮೇಲೆ ಪೌರತ್ವವನ್ನ ಪಡ್ಕೊಳ್ತಾರೆ. ಉದಾಹರಣೆಗೆ ಜನವರಿ 26, 1950ರಂದು ಅಥವಾ ನಂತರ ಭಾರತದ ಹೊರಗೆ ಭಾರತದ ದೇಶದವರಾದ ಕುಟುಂಬಗಳಲ್ಲಿ ಅವರೇನಾದ್ರೂ ಜನಿಸಿದ್ರೆ ಅವರಿಗೆ ಭಾರತದ ಪೌರತ್ವ ಸಿಗತ್ತೆ. ಈ ಎರಡೂ ವಿಧಾನಗಳನ್ನ ನಾವು ಸಹಜ ಪೌರತ್ವ ಅಂತ ಹೇಳಿ ಗುರುತಿಸ್ತೀವಿ, ಗೊತ್ತಾಯ್ತಾ? ಮೂರನೇದಾಗಿ ನೋಂದಣಿ ಮೂಲಕ, ಸೊ ರಿಜಿಸ್ಟ್ರೇಷನ್ ಆಗೋದ್ರ ಮೂಲಕ. ಹೇಗೆ ಅಂತಂದ್ರೆ ಯಾವುದೇ ಒಂದು ದೇಶದ ಪೌರತ್ವವನ್ನ ಸೂಕ್ತವಾದ ವಿಧಾನದ ಮೂಲಕ ಸಂಬಂಧಪಟ್ಟ ಕಚೇರಿಯಲ್ಲಿ ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ನೋಂದಣಿಯನ್ನ ಮಾಡಿಸ್ಕೊಳ್ಳೋದ್ರ ಮೂಲಕ ಪೌರತ್ವವನ್ನ ಪಡ್ಕೊಳ್ಬೋದು. ಸೊ ಹೀಗೆ ಅರ್ಜಿ ಸಲ್ಲಿಸೋದಕ್ಕೆ ಕೆಲವೊಂದು ಮಾನದಂಡಗಳನ್ನ ಕೂಡ ಪ್ರತಿಯೊಂದು ರಾಷ್ಟ್ರ ವಿಧಿಸಿರುತ್ತೆ. ಸುಮ್ನೆನೆ ಎಲ್ರಿಗೂ ಕೂಡ ಅರ್ಜಿಯನ್ನ ಕೊಡೋದಕ್ಕಾಗಲ್ಲ, ಅದಕ್ಕೆ ಕೆಲವೊಂದು ಮಾನದಂಡಗಳನ್ನ ಕೂಡ ವಿಧಿಸಿರತ್ತೆ. ಆ ಮಾನದಂಡಗಳ ಮೂಲಕ ಇಲ್ಲಿ ನೋಂದಣಿಯನ್ನ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ಆ ಮಾನದಂಡಗಳು ಅಥವಾ ಷರತ್ತುಗಳು ಏನಪ್ಪಾ ಅಂದ್ರೆ, ಭಾರತದಲ್ಲಿ ಕನಿಷ್ಠ ಪಕ್ಷ 5 ವರ್ಷಗಳ ಕಾಲ ವಾಸವಾಗಿದ್ದಾರೆ ಅಂತವರನ್ನ ನೋಂದಾಯಿಸ್ಕೊಳ್ಳುತ್ತೆ. ಇದ್ರ ಮೂಲಕ ಅವ್ರ ಏನ್ ಮಾಡ್ಬೋದು, ಪೌರತ್ವವನ್ನ ಪಡ್ಕೊಳ್ಬೋದು. ಸೊ ಹಾಗಾಗಿ ಇದನ್ನ ನಾವೇನಂತ ಕರಿತಾ ಇದೀವಿ, ಸಹಜೀಕೃತ ಪೌರತ್ವ ಅಂತ ಹೇಳಿ ಕರಿತೀವಿ. ಏನಂತ ಕರಿತೀವಿ? ಸಹಜೀಕೃತ ಪೌರತ್ವ ಅಂತ ಕರಿತೀವಿ. ಹಾಗಾದ್ರೆ ಯಾವ ಸಂದರ್ಭಗಳಲ್ಲಿ ಒಬ್ಬ ವ್ಯಕ್ತಿ ತನ್ನ ದೇಶದ ಪೌರತ್ವವನ್ನ ಕಳೆದುಕೊಳ್ತಾನೆ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಯಾವ ಸಂದರ್ಭದಲ್ಲಿ ಆ ವ್ಯಕ್ತಿ ಆ ದೇಶದ ಪೌರತ್ವವನ್ನ ಕಳ್ಕೊಳ್ಬೋದು, ಯಾವ ಸಂದರ್ಭ ನೋಡಿ. ಪೌರತ್ವವನ್ನ ಕಳೆದುಕೊಳ್ಳೋದಕ್ಕೂ ಕೂಡ ಹಲವಾರು ವಿಧಾನಗಳಿದೆ. ಒಂದು ದೇಶದ ಪೌರತ್ವವನ್ನ ಯಾವ್ಯಾವ ವಿಧಾನಗಳ ಮೂಲಕ ಕಳೆದುಕೊಳ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತೇನೆ. ಮೊದಲನೇದು ಪರಿತ್ಯಾಗ. ಸೊ ಪರಿತ್ಯಾಗದ ಮೂಲಕ ರಿನ್ಯೂನ್ಸಿಯೇಷನ್ ಅಂತ ಹೇಳ್ತೀವಿ. ಅಂದ್ರೆ ಯಾವುದೇ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವವನ್ನ ಪಡ್ಕೊಂಡ್ರೆ ಸ್ವ ಇಚ್ಛೆಯಿಂದ ನೋಂದಣಿಯ ಮೂಲಕ ಪ್ರಕಟಣೆ ಮಾಡಿ ಭಾರತದ ಪೌರತ್ವವನ್ನ ತ್ಯಾಗ ಮಾಡ್ಬೋದು. ನೋಡಿಪ್ಪ, ಸ್ವ ಇಚ್ಛೆ, ಅವನಿಗೆ ಸೆಲ್ಫ್ ಅಲ್ಲಿ ಇಷ್ಟ ಇರ್ಬೇಕು, ಆಸಕ್ತಿ ಇರ್ಬೇಕು, ಅದನ್ನ ನೋಂದಣಿ ಮೂಲಕ ರಿಜಿಸ್ಟ್ರೇಷನ್ ಮೂಲಕ ಬರ್ಸ್ಬಿಟ್ಟು ಸೈನ್ ಮಾಡಿ ನಾನು ಈ ಒಂದು ಪೌರತ್ವವನ್ನ ತ್ಯಾಗ ಮಾಡ್ತಾ ಇದ್ದೀನಿ ಅಂತ ಹೇಳಿ ತ್ಯಾಗ ಮಾಡಿ ಬೇರೆ ದೇಶದ ಪೌರತ್ವವನ್ನ ಪಡ್ಕೋಬಹುದು. ಅಂತ್ಯಗೊಳ್ಳುವಿಕೆ ಅಥವಾ ಟರ್ಮಿನೇಷನ್ ಅಂತ ಹೇಳಿ ಕರಿತೀವಿ.
ಭಾರತದ ಯಾವುದೇ ಪೌರನೊಬ್ಬ ವಿದೇಶವೊಂದರ ಪೌರತ್ವವನ್ನ ಪಡೆದ್ರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನ ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಆತನ ಪೌರತ್ವವನ್ನ ಅಂತ್ಯಗೊಳಿಸಲಾಗತ್ತೆ. ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಬೇರೆ ದೇಶದ ಪೌರತ್ವವನ್ನ ಪಡ್ಕೊಂಡ್ರು ಕೂಡ ಈ ನೋಂದಣಿ ಮೂಲಕನೂ ಕೂಡ ಪರಿತ್ಯಾಗ ಮಾಡಲ್ಲ. ಅಂತವ್ರಿಗೆ ಏನ್ ಮಾಡುತ್ತೆ ನಮ್ಮ ಒಂದು ಸಂವಿಧಾನದಲ್ಲಿ ಕಾನೂನುಬದ್ಧವಾಗಿ ಅರ್ಜಿನೂ ಸಲ್ಲಿಸೋದ್ ಬೇಡ, ನೋಂದಣಿನೂ ಕೂಡ ಮಾಡ್ಕೊಳ್ಳೋದ್ ಬೇಡ. ಅವ್ರು ಆಲ್ರೆಡಿ ಬೇರೆ ದೇಶದ ಪೌರತ್ವವನ್ನ, ಸಿಟಿಸನ್ಶಿಪ್ ಅನ್ನ ಪಡ್ಕೊಂಡಿದ್ದಾರೆ ಅಂತಂದ್ರೆ ಆಟೋಮೆಟಿಕ್ ಆಗಿ ಇವರ ಪೌರತ್ವವನ್ನ ಅಂತ್ಯಗೊಳಿಸ್ಬಿಡೋದು. ಅಲ್ಲಿ ಯಾವುದೇ ರಿಸ್ಟ್ರಿಕ್ಷನ್ಸ್ ಕೂಡ ಇರಲ್ಲ. ಓಕೆ, ನಿರಾಕರಣೆ. ಸೊ ನಿರಾಕರಣೆ ಅಂತಂದ್ರೆ ಬೈ ಡೆಪ್ರವೇಷನ್ ಅಂತ ಹೇಳಿ ಕರೀತಾರೆ. ಸೊ ಡೆಪ್ರವೇಷನ್ ಅಂತಂದ್ರೆ ಯಾರಾದ್ರೂ ವ್ಯಕ್ತಿಯೊಬ್ಬ ವಂಚನೆಯ ಮೂಲಕ ಭಾರತದ ಪೌರತ್ವವನ್ನ ಹೊಂದಿದ್ರೆ, ನೋಡಿ ಕರೆಕ್ಟ್ ಆಗಿ ನೆನ್ಪಿಟ್ಕೊಳ್ಳಿ, ಬೈ ಡೆಪ್ರವೇಷನ್ ಮೂಲಕ ಹೇಗೆ ಇಲ್ಲಿ ನಾವು ಸಿಟಿಸನ್ಶಿಪ್ ಅನ್ನ ಕಳ್ಕೊಳ್ಬಹುದು ಅಂತಂದ್ರೆ, ಯಾವ್ದಾದ್ರು ಒಬ್ಬ ವ್ಯಕ್ತಿ ಇದ್ದಾನೆ, ಸೊ ಆ ವ್ಯಕ್ತಿ ವಂಚನೆ ಮಾಡೋದ್ರ ಮೂಲಕ, ಮೋಸ ಮಾಡೋದ್ರ ಮೂಲಕ ನಮ್ಮ ದೇಶದ ಪೌರತ್ವವನ್ನ ಪಡ್ಕೊಂಡಿದ್ದಾನೆ ಅಥವಾ ಪಡ್ಕೊಂಡಿದ್ದಾಳೆ ಅಂತ ಅನ್ನೋದಾದ್ರೆ, ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ರೆ, ಅದನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅನ್ನೋದಾದ್ರೆ, ಭಾರತದ ಸಂವಿಧಾನಕ್ಕೆ ಅವಿಧೇಯನಾಗಿ ನಡ್ಕೊಂಡ್ರೆ ಅಂತಹವರ ಪೌರತ್ವವನ್ನ ಭಾರತ ಸರ್ಕಾರ ಏನ್ ಮಾಡುತ್ತೆ, ರದ್ದುಗೊಳಿಸಿ ನಿರಾಕರಣೆಯನ್ನ ಮಾಡುತ್ತೆ. ಇದು ಬಲವಂತದ ನಿರಾಕರಣೆ ಅಂತ ಹೇಳಿ ಕರ್ಸ್ಕೊಳ್ಳುತ್ತೆ. ಸೊ ಹಾಗಾಗಿ ಇದನ್ನ ಬೈ ಡೆಪ್ರವೇಷನ್ ಅಂತ ಹೇಳಿ ಕರೀತಾರೆ. ಗೊತ್ತಾಯ್ತಾ? ಸೊ ಪೌರತ್ವವನ್ನ ಪಡ್ಕೊಳ್ಳೋದಕ್ಕೆ ಎರಡು ವಿಧಾನ ಆದ್ರೆ ಕಳೆದುಕೊಳ್ಳೋದಕ್ಕೆ ಮೂರು ವಿಧಾನಗಳಿದೆ. ಹಾಗಾದ್ರೆ ಏಕಕಾಲದಲ್ಲಿ ಎರಡು ದೇಶಗಳ ಪೌರತ್ವವಿರೋದು ಸಾಧ್ಯವಿಲ್ಲ ಅಲ್ವಾ? ಏಕಕಾಲದಲ್ಲಿ ಎರಡು ದೇಶಗಳ ಪೌರತ್ವ ಹೊಂದಿರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗಾಗಿ ನಾವು ನಮ್ಮ ದೇಶದ ಪೌರತ್ವವನ್ನ ಪಡ್ಕೊಂಡು ನಮ್ಮ ದೇಶದ ಪೌರರಾಗಿಯೇ ನಾವು ಉಳಿಯೋದು ನಮ್ಮ ಹೆಮ್ಮೆ, ಯಾಕೆಂದ್ರೆ ನಾವೆಲ್ಲ ಭಾರತೀಯರು. ಹಾಗಾದ್ರೆ ಪೌರನ ಲಕ್ಷಣಗಳು ಏನು, ಏನೆಲ್ಲ ಇದೆ ಅವನಿಗೆ ಲಕ್ಷಣಗಳು ಅನ್ನೋದನ್ನ ನಾವೀಗ ನೋಡ್ತಾ ಹೋಗೋಣ. ಸೊ ನೋಡಿ, ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನ ಪ್ರತಿಯೊಬ್ಬ ಪೌರ, ಭಾರತೀಯ ಪೌರನು ಗೌರವಿಸ್ಬೇಕಾಗತ್ತೆ. ಭಾರತದ ಸ್ವತಂತ್ರ ಹೋರಾಟದ ತ್ಯಾಗ ಬಲಿದಾನಗಳನ್ನ ಗೌರವಿಸ್ಬೇಕಾಗತ್ತೆ. ಎರಡನೇದಾಗಿ ವೈಜ್ಞಾನಿಕ ಮನೋಭಾವ, ಯಾವಾಗ್ಲೂ ಕೂಡ ಮೂಢನಂಬಿಕೆಗಳಿಗೆ ತನ್ನ ತಲೆಯನ್ನ ಕೊಡದೆ ವೈಜ್ಞಾನಿಕವಾಗಿ ಥಿಂಕಿಂಗ್ ಮಾಡ್ಬೇಕು, ಪ್ರೋ ಥಿಂಕಿಂಗ್ ಇರ್ಬೇಕು. ಮಾನವೀಯತೆ ಮತ್ತು ಸುಧಾರಣಾ ಮನೋಭಾವವನ್ನ ಕೂಡ ಹೊಂದಿರ್ಬೇಕಾಗತ್ತೆ. ಅಷ್ಟೇ ಅಲ್ಲ, ಸಂವಿಧಾನಕ್ಕೆ ನಿಷ್ಠರಾಗಿ ಅದರ ಆಶಯಗಳನ್ನ ಕೂಡ ಗೌರವಿಸ್ಬೇಕು. ಸಂವಿಧಾನದಲ್ಲಿ ತಿಳಿಸ್ಕೊಟ್ಟಿರುವಂತ ಪ್ರತಿಯೊಂದು ವಿಧಿ, ತಿದ್ದುಪಡಿ ಮತ್ತೆ ಅನುಚ್ಛೇದಗಳನ್ನ ಗೌರವಿಸ್ಬೇಕು, ಜೊತೆಗೆ ಅವುಗಳನ್ನ ಪಾಲಿಸ್ಬೇಕಾಗತ್ತೆ.
ಚುನಾವಣೆಯಲ್ಲಿ ಮತವನ್ನ ಚಲಾಯಿಸ್ಬೇಕು, ಅದನ್ನೇ ಹೇಳಿದ್ದಾರೆ. ಸಾರ್ವತ್ರಿಕ ಮತದಾನ ಪದ್ಧತಿ ಇದೆ. ಪ್ರತಿಯೊಬ್ಬ ಪೌರ 18 ವರ್ಷ ತುಂಬಿದ ನಂತರ ಆತನಿಗೆ ಮತ ಚಲಾಯಿಸುವಂತ ಹಕ್ಕಿದೆ. ಅದು ನಮ್ಮ ಕರ್ತವ್ಯ ಕೂಡ ಹೌದು. ಭಾಷೆ, ಧರ್ಮ, ಜಾತಿ ಪಂಥಗಳನ್ನ ಮೀರಿ ಎಲ್ಲರನ್ನೂ ಕೂಡ ಸಹೋದರಂತೆ ಕಾಣುವುದು. ದೇಶಕ್ಕೆ ಆಪತ್ತು ಬಂದಾಗ ರಕ್ಷಣೆಯ ಕಾರ್ಯದಲ್ಲಿ ಕೂಡ ನಾವು ಪೌರರಾಗಿ ಪಾಲ್ಗೊಳ್ಬೇಕಾಗತ್ತೆ. ತೆರಿಗೆಗಳನ್ನ ತಪ್ಪದೇ ಪಾವತಿ ಮಾಡ್ಬೇಕು. ಟ್ಯಾಕ್ಸಸ್ ಅಂತ ಏನ್ ಹೇಳ್ತೀವಿ, ಎವ್ರಿ ಒನ್ ಎಲ್ಲರಿಗೂ ಕೂಡ ಟ್ಯಾಕ್ಸ್ ನಾವು ಪೇ ಮಾಡ್ರಿ ಅಂತ ಹೇಳಕ್ಕಾಗಲ್ಲ, ಒಂದಷ್ಟು ಲಿಮಿಟೇಷನ್ಸ್ ಇದೆ. ಅವರೆಲ್ಲರೂ ಕೂಡ ತೆರಿಗೆಗಳನ್ನ ಪಾವತಿ ಮಾಡ್ಲೇಬೇಕಾಗತ್ತೆ. ಮೇನ್ ನಮ್ಮ ಸುತ್ತಮುತ್ತಲಿನ ಪರಿಸರದ ಬಗ್ಗೆ ಕಾಳಜಿ ಇರ್ಬೇಕು. ಸಾರ್ವಜನಿಕ ಆಸ್ತಿಯ ರಕ್ಷಣೆ ಮಾಡ್ಬೇಕು. ಹಿಂಸೆಯನ್ನ ತ್ಯಜಿಸ್ಬೇಕಾಗತ್ತೆ. ಪ್ರತಿಯೊಬ್ಬ ತಂದೆ ತಾಯಿ ಪೋಷಕರು ತಮ್ಮ ಮಕ್ಕಳಿಗೆ 6ರಿಂದ 14 ವರ್ಷದವರೆಗೂ ಕೂಡ ಶಾಲೆಗೆ ಹೋಗುವಂತ ಅವಕಾಶವನ್ನ ಕಲ್ಪಿಸ್ಬೇಕಾಗತ್ತೆ. ಅದಲ್ದಂಗೆ ಹಿರಿಯ ನಾಗರಿಕರಿಗೆ ಸಹಾಯವನ್ನ ಕೂಡ ಮಾಡ್ಬೇಕಾಗತ್ತೆ. ಇದಿಷ್ಟು ಏನಪ್ಪಾ ಅಂತಂದ್ರೆ ನಮ್ಮ ಭಾರತ ದೇಶದ ಪೌರನಿಗಿರ್ಬೇಕಾದಂತ ಪ್ರಮುಖ ಲಕ್ಷಣಗಳು. ಓಕೆ, ಹಾಗಾದ್ರೆ ಕೆಲವೊಂದು ಅಂಶ ನಿಮಗಿದು ತಿಳಿದಿರಲಿ ಅಂತ ಇದೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಅಂಶಗಳಿವು. ನಮ್ಮ ದೇಶದಲ್ಲಿ ಏಕ ಪೌರತ್ವವಿದೆ, ರಾಜ್ಯವಾರು ಪೌರತ್ವ ಇಲ್ಲ. ನೋಡಿ, ನಮ್ ಕರ್ನಾಟಕ ಇದೆ, ಪಕ್ಕಕ್ಕೆ ಆಂಧ್ರ ಇದೆ, ಪಕ್ಕಕ್ಕೆ ಮಹಾರಾಷ್ಟ್ರ ಇದೆ ಅಂತೇಳಿ ಮಹಾರಾಷ್ಟ್ರಕ್ಕೆ ಬೇರೆ ಪೌರತ್ವ, ಕರ್ನಾಟಕಕ್ಕೆ ಬೇರೆ ಪೌರತ್ವ ಅಂತ ಇಲ್ಲ. ಇಡೀ ದೇಶದಲ್ಲಿ ಏಕ ಪೌರತ್ವ ವ್ಯವಸ್ಥೆ ಇರುವಂತದ್ದು. ಪೌರ ನೀತಿಯು ಪೌರರ ಹಕ್ಕು, ಕರ್ತವ್ಯ, ಸಾರ್ವಜನಿಕ ಜೀವನದಲ್ಲಿ ಪೌರರು ವಹಿಸಬೇಕಾದಂತ ಪಾತ್ರವನ್ನ ವಿವರಿಸುತ್ತೆ. ಅದಲ್ದಂಗೆ ಪೌರ ನೀತಿಯ ಜ್ಞಾನ ಎಲ್ರಿಗೂ ಕೂಡ ಅತ್ಯಂತ ಅವಶ್ಯಕವಾಗಿ ಬೇಕಾಗತ್ತೆ. ನಿಮಗೆ ಏನು TET ಓದುವಂತ ಸಂದರ್ಭದಲ್ಲಿ ಬೋಧನಾಶಾಸ್ತ್ರ ಏನ್ ಕೇಳ್ತಾರೆ, ಬೋಧನಾಶಾಸ್ತ್ರಕ್ಕೂ ಕೂಡ ಈ ಒಂದು ಅಧ್ಯಾಯ ಬಹಳ ಯೂಸ್ಫುಲ್ ಆಗತ್ತೆ. ಸೊ ಕಂಪ್ಲೀಟ್ ಆಗಿ ಈ ವಿಡಿಯೋ ನೋಡಿರ್ತೀರಾ, ಧನ್ಯವಾದಗಳು. ಜೊತೆಗೆ ನಿಮ್ಗೆ ಅಭ್ಯಾಸದ ಪ್ರಶ್ನೆಗಳು ಅಂತ ಕೊಟ್ಟಿದ್ದಾರೆ. ಪೌರತ್ವ ಪಡಿತಕ್ಕಂತ ಎರಡು ಸಾಮಾನ್ಯ ವಿಧಾನಗಳು ಅಂತಂದ್ರೆ ಒಂದು ಸಹಜ ಪೌರತ್ವ ಮತ್ತೆ ಸಹಜೀಕೃತ ಪೌರತ್ವ ಅಂತ ಇದೆ. ಸ್ವ ಇಚ್ಛೆಯಿಂದ ಪೌರತ್ವವನ್ನ ತ್ಯಜಿಸುವುದನ್ನ ನಾವೇನಂತ ಕರಿತೀವಿ? ಪರಿತ್ಯಾಗ ಅಂತ ಹೇಳಿ ಕರಿತೀವಿ. ಭಾರತದಲ್ಲಿ ಏಕ ಪೌರತ್ವ ವ್ಯವಸ್ಥೆ ಇದೆ. ನೋಡಿ, ಪಾಠ ಮುಗಿದ ತಕ್ಷಣ ಪಾಠದ ಹಿಂದಿನ ಪ್ರಶ್ನೋತ್ತರಗಳನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ 6 to GPT ನಲ್ಲಿ, HSTR ನಲ್ಲಿ ಎಷ್ಟೋ ಕ್ವಶನ್ಸ್ಗಳು ಈ ರೀತಿ ರಿಪೀಟ್ ಆಗಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಪೌರ ಅಂದ್ರೆ ಯಾರು, ನೀನು ಭಾರತೀಯ ಪೌರನೇ ಹೇಗೆ ಅಂತ ಕೇಳಿದರೆ, ಪೌರತ್ವವನ್ನ ಪಡ್ಕೊಳ್ಳುವಂತ ಎರಡು ವಿಧಾನಗಳನ್ನ ತಿಳಿಸ್ಕೊಳ್ಳಿ. ಹಾಗೆ ಪೌರರಲ್ಲಿ ಇರ್ಬೇಕಾದಂತಹ ಲಕ್ಷಣಗಳು ಯಾವುವು, ಹಿರಿಯ ನಾಗರಿಕರಿಗೆ ನೀವು ಯಾವ ರೀತಿಯಲ್ಲಿ ಸಹಾಯವನ್ನ ಮಾಡಬಹುದು, ಇದು ನೀವು ಸ್ವಂತವಾಗಿ ಆಲೋಚನೆ ಮಾಡಿ ಬರಿಬೇಕಾಗಿರುವಂತ ಪ್ರಶ್ನೆ ಇದು. ಆಕ್ಚುಲಿ ಆದಷ್ಟು ನೀವೇನಾದ್ರೂ GPSTR preparation ಮಾಡ್ತಾ ಇದ್ದೀರಾ ಅಂತಂದ್ರೆ ಪಾಠದ ಹಿಂದೆ ಏನ್ ಕೊಟ್ಟಿರ್ತಾರೆ ಪ್ರಶ್ನೆಗಳನ್ನೆಲ್ಲವನ್ನ ಕೂಡ ಬರ್ದಿಟ್ಕೊಳ್ಳೋದು ತುಂಬಾ ಮುಖ್ಯ ಆಗತ್ತೆ. ಎವ್ರಿ ಒಂದು ವಾಕ್ಯನೂ ಕೂಡ ನಿಮ್ಗೆ ಹೆಲ್ಪ್ಫುಲ್ ಆಗುವಂಥದ್ದು. ಓಕೆ, ಈ ಅಧ್ಯಾಯದಲ್ಲಿ ತುಂಬಾ ಸಿಂಪಲ್ ಆಗಿರುವಂಥದ್ದು ಮತ್ತು ವೆರಿ ಇಂಪಾರ್ಟೆಂಟ್ ಲೆಸನ್ ಅಂತಾನೆ ಹೇಳ್ಬೋದು. ಪೌರ ಮತ್ತೆ ಪೌರತ್ವದ ಬಗ್ಗೆ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನ ಈ ಒಂದು ವಿಡಿಯೋದಲ್ಲಿ ಮಾಡಿದೀವಿ. ಹೋಪ್ಸೋ ಈ ವಿಡಿಯೋ ನಿಮ್ಗೆ ಏನಾದ್ರೂ ಒಂದಷ್ಟು ಮಾಹಿತಿಯನ್ನ ತಂದ್ಕೊಟ್ಟಿದೆ ಅನ್ನೋದಾದ್ರೆ ಏನ್ ಮಾಡ್ಬೇಕು, ಲೈಕ್ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ನಾನು ನಿಮ್ಗೆ ಇದರ ಮುಂದಿನ ಅಧ್ಯಾಯದ ಬಗ್ಗೆ ತಿಳಿಯೋಣ. ನಮ್ಮ ಸಂವಿಧಾನ ಬಹಳ ಮುಖ್ಯ, ಬೇಸಿಕ್ ಲೆಸನ್ಸ್ ಇವೆಲ್ಲ. ಮುಂದೆ ಹೋಗ್ತಾ ಹೋಗ್ತಾ 8th 9th 10th 7th ಇಂದ ಎಲ್ಲಾನೇ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ನಾನು ಮಾಡ್ತೀನಿ. ಧನ್ಯವಾದಗಳು. Take care, bye bye.